ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಒಂದು ಬೇತಾಳನ ವಶಪಡಿಸ್ಕೊಳ್ಳೋದು ಹೇಗೆ ಅನ್ನೋದು ನೋಡೋಣ. ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಸಾಕಷ್ಟು ಜನ ಮೊದಲು ಕೂಡ ನಾನು ಮಾಡಿದ್ದೀನಿ ವೀಡಿಯೋನ, ಆದರೂ ಕೇಳ್ತಾ ಇದ್ರಿ. ಅಂದರೆ ಇದೆಲ್ಲ ಮಾಡ್ಕೊಳ್ಳೋದು ಕಷ್ಟ ಇದೆ, ವಿಷಯ ತಿಳ್ಕೊಳ್ಳಿ, ಸಾಧ್ಯ ಆದರೆ ಮಾಡ್ಕೊಳ್ಳಿ, ಆಗಲಿಲ್ಲ ಅಂದರೆ ಸುಮ್ಮನೆ ಒಂದು ಈ ರೀತಿ ಒಂದು ಇದೆ ಅನ್ನೋದು ನೀವು ತಿಳ್ಕೊಬೋದು ಅಷ್ಟೇ. ಇದು ಸುಮಾರಾಗೆ ನಾವು ಮಾಡಬೇಕಾದ್ರೆ ಗ್ರಹಣ ಹಿಡಿಯುವಂಥ ಸಮಯದಲ್ಲಿ ಮಾಡಬೇಕು. ಅಮಾವಾಸ್ಯೆ ಗ್ರಹಣ ಅಥವಾ ಹುಣ್ಣಿಮೆ ಗ್ರಹಣ, ಈ ರೀತಿ ಗ್ರಹಣಗಳು ಬರ್ತವೆ. ಇಂಥ ಸಮಯದಲ್ಲಿ ಇದನ್ನು ನೀವು ಸಿದ್ಧಿ ಮಾಡಿಕೊಂಡಾಗ ನಿಮಗೆ ಸರಿಯಾದ ಒಂದು ಯಾವ ರೀತಿ ಹೆಂಗೆ ಏನು ಕೆಲಸ ಆಗಬೇಕು ಅನ್ನೋದೆಲ್ಲ ನಿಮಗೆ ಕೊಡುತ್ತೆ. ಇದು ಹೇಗೆ ಅಂತಂದರೆ, ನಿಮ್ಮ ಕೆಲಸನ ಏನು ಮಾಡ್ಕೊಂಬಾ ಅಂತೀರೋ ಆ ಕೆಲಸನ ಇದು ಮಾಡ್ಕೊಂಡು ಬರುತ್ತೆ. ನಿಮ್ಮ ಮನಸ್ಸಿರೋ ಬೇಡಿಕೆ ಕೂಡ ಇದನ್ನು ಈಡೇರಿಸುತ್ತೆ. ಏನು ಬೇಡಿದ್ರು ಕೂಡ ಕೇಳಿದ ತಕ್ಷಣ ಕೊಡೋ ಅಂಥದ್ದು, ಮತ್ತು ನೆನೆಸಿದ ತಕ್ಷಣ ಬಂದು ನಿಂತು ನಿಮ್ಮ ಪ್ರತಿಯೊಂದು ಕೆಲಸನ ಕೂಡ ಮಾಡಿಕೊಡೋ ಅಂಥದ್ದು. ಅಂದರೆ ಇದು ಅದೇ ರೀತಿ ಕಷ್ಟ ಕೂಡ ಇದೆ. ಸುಮ್ಮನೆ ಏನೋ ಒಂದು ಹೇಳಿದ ತಕ್ಷಣ ಅಥವಾ ನೀವು ನೋಡಿದ ತಕ್ಷಣ ಇದನ್ನು ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೆಲ್ಲ ಗೊತ್ತಿರೋ ಅಂಥವ್ರು ಅಥವಾ ಸಾಧನೆ ಆಗಿರೋರು ಇದನ್ನು ಮಾಡ್ಕೋಬೋದು. ಬನ್ನಿ, ಈಗ ನಾವು ಇದನ್ನು ಯಾವ ರೀತಿ ಹೆಂಗೆ ಅನ್ನೋದು ನೋಡ್ಕೋಣ. ಇದನ್ನು ಗ್ರಹಣ ಹಿಡಿಯೋ ಸಮಯದಲ್ಲಿ ಮೊದಲೇ ಹೇಳ್ದಂಗೆ 363 ಸಾರಿ ಜಪ ಮಾಡಬೇಕು. 363 ಸಾರಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು. ಇದು ಮಾಡಿದಾಗ ಇದು ಮಂತ್ರ ಸಿದ್ಧಿ ಆಗುತ್ತೆ. ಈ ಗ್ರಹಗಳು ಯಾವುದ್ಯಾವುದಕ್ಕೆ ಇದು ಬರುತ್ತೆ ಅಂದರೆ, ಗ್ರಹಗಳನ್ನ ಬಿಡಿಸೋದಕ್ಕೆ 5 ಸಲ ಇದು ಸಿದ್ಧಿ ಮಾಡ್ಕೊಂಡಾದಮೇಲೆ ಗ್ರಹಗಳನ್ನ ಏನಾದ್ರು ಬಿಡಿಸ್ಬೇಕು ಅಂದರೆ ಒಂದು 5 ಸಲ ಒಂದು ಪಠಣೆ ಮಾಡಿದ್ರೆ ಸಾಕು, ಗ್ರಹ ಬಿಟ್ಟೋಗುತ್ತೆ. ಅದೇ ರೀತಿ ಈ ಬೇತಾಳನ್ನು ನಿಮ್ಮ ವಶ ಮಾಡ್ಕೋಬೇಕಾದ್ರೆ ಭಾಳ ಧೈರ್ಯ ಬೇಕು. ಮೊದಲೇ ಸ್ಥಿರ ಮನಸ್ಸಿರಬೇಕು, ಧೈರ್ಯ ಇರಬೇಕು. ಮತ್ತು ಆ ಸಾಧಕರಿಗೆ ಇದು ಅವಶ್ಯಕ ಆಗಿರಬೇಕು. ಸುಮ್ಮನೆ ಸುಮ್ಮನೆ ಏನೋ ಯಾರೋ ಮಾಡ್ತಾರೆ, ನಾನು ಗೊತ್ತು, ನನಗೂ ಮಾಡ್ತೀನಿ, ನಾನು ಸಿದ್ಧಿ ಮಾಡಿಟ್ಕೊಂಡ್ಬಿಡ್ತೀನಿ, ನಾನು ಬೇಕಾಗಿದ್ದನ್ನೆಲ್ಲ ಪಡಿತೀನಿ ಅಂದರೆ ಅದಕ್ಕೆ ಬೇಕಾಗಿರೋರು ಆಗ್ಬಿಡ್ತೀರ ನೀವು. ಆಮೇಲೆ ಆ ರೀತಿಯೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಏನು ಕೊಡ್ತೀನಿ ಅಂತಂದರೆ ಇಂಥವೆಲ್ಲ ಇರುತ್ತೆ ವಿದ್ಯೆಗಳಲ್ಲಿ ಸಾಕಷ್ಟು, ಯಾವ್ಯಾವ ಇದೆ ಅಂತ ನೀವು ತಿಳ್ಕೊಳ್ಳೋಕ್ಕೋಸ್ಕರ ನಾನು ಇಲ್ಲಿ ಕೊಡ್ತೀನಿ ಹೊರತು ನೀವು ಗೊತ್ತಿಲ್ಲದೆ ಮಾಡಿಕೊಂಡು ತೊಂದರೆಗಳಿಗೆ ಸಿಗಾಕೊಳ್ಳೋದು ಬೇಡ. ಇಲ್ಲಿ ವಿದ್ಯೆಗಳು ತಿಳ್ಕೊಳ್ಳಿ, ಇಂಥವೆಲ್ಲ ಇದೆ. ಯಾಕೆಂದರೆ ಇನ್ನು ಮುಂದಕ್ಕೆ ಇವೆಲ್ಲ ನಶಿಸಿ ಹೋಗ್ತವೆ. ಈ ಸಾಮಾನ್ಯ ಇಂಥವೆಲ್ಲ ಯಾರೂ ಕೊಡಲ್ಲ, ಹೋಗ್ತಾ ಹೋಗ್ತಾ ಇದು ನಶಿಸಿ ಹೋಗ್ತವೆ. ಆ ಒಂದು ನಶಿಯುತ್ತೋ ಅದು ಮುಂದಕ್ಕೆ ಯಾರೋ ಇದ್ದರೆ ಇದನ್ನು ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಅಕಸ್ಮಾತು ಗೊತ್ತಿಲ್ದಿರೋ ಅಂಥವ್ರಿಗೆ ವಿಷಯಗಳು ಈ ರೀತಿ ಇಂಥ ಒಂದು ಬೇತಾಳ ಕೂಡ ಇತ್ತು, ಈ ರೀತಿಗೆ ನಾವು ಮಾಡ್ಕೋಬೋದಾಗಿತ್ತು ಅನ್ನೋದು ತಿಳ್ಕೊಳ್ಳಿ ಅನ್ನೋದಕ್ಕೆ ನಾನು ಇದನ್ನು ಕೊಡ್ತಾಯಿದ್ದೀನಿ.
ಇದಕ್ಕೆ ಸ್ಥಿರ ಮನಸ್ಸಿರಬೇಕು, ಧೈರ್ಯಶಾಲಿಯಾಗಿರಬೇಕು. ನಿಮಗಿದು ಈ ಒಂದು ಬೇತಾಳನ ಅವಶ್ಯಕತೆ ನಿಮಗಿದೆ ಅಥವಾ ಬೇತಾಳನ ನೀವು ಪ್ರತ್ಯಕ್ಷ ಮಾಡ್ಕೋಬೇಕು ಅಂತಂದರೆ ಇಂಥದಕ್ಕೆಲ್ಲ ನೀವು ಮಾಡ್ಕೋಬೇಕು. ಇದು ಭಾನುವಾರ ಅಮಾವಾಸ್ಯೆ ದಿವಸ ಅಥವಾ ಇದನ್ನು ನಾಲ್ಕನೇ ಜಾಮ ಅಂತ ಹೇಳ್ತೀವಿ. 4 ತಾಸು ಇದ್ರ ಮೇಲೆ ನೀವು ಮಾಳಿಗೆ ಅಂತಂದರೆ, ನಿಮ್ಮ ಮಾಳಿಗೆ ಅಂತಂದರೆ ಮನೆ ಮೇಲೆ ಟೆರೆಸ್ ಅಂತ ಬರುತ್ತೆ. ಅಥವಾ ಅಲ್ಲಿ ನೀವು ರಂಗೋಲಿಗಳೆಲ್ಲ ಸಾರಿಸಿ ನೆಲ ಎಲ್ಲ ಸಾರಿಸ್ಬೇಕು. ನೆಲ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಅಷ್ಟ ದಿಗ್ಬಂಧನೆ ಮಾಡ್ಕೊ, ದಶ ದಿಗ್ಬಂಧನೆ, ಅಷ್ಟ ದಿಗ್ಬಂಧನೆ ಅಲ್ಲ, ಇದಕ್ಕೆ ದಶ ದಿಗ್ಬಂಧನೆ ಮಾಡಿಕೊಂಡು ಕುಳಿತ್ಕೋಬೇಕು. ಇದಕ್ಕೆ ಬೇಕಾಗುವಂಥ ಒಂದು ವಸ್ತುಗಳೇನಪ್ಪ ಅಂದರೆ ಉತ್ತತ್ತಿ ಹಣ್ಣು, ಒಂದು 5 ಲಿಂಬೆ ಹಣ್ಣು, ಒಂದು 25 ಎಲೆ, ಒಂದು 25 ಬೆಟ್ಟ ಅಡಿಕೆ, ಅಂದರೆ ಗುಂಡಿಗಿರುತ್ತಲ್ಲ ಆ ಬೆಟ್ಟ ಅಡಿಕೆ, ಒಂದು 25 ಹೋಳಿಗೆ ಅಂದರೆ ಒಬ್ಬಟ್ಟು ಗೊತ್ತಲ್ವ ನಿಮಗೆ, ಒಬ್ಬಟ್ಟು, ಒಂದು ಅನ್ನ, ಒಂದು ಅಂದರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ. ಒಂದು 25 ಹೋಳಿಗೆ ಅಂತಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು, ದೊಡ್ಡ ದೊಡ್ಡದಾಗಿ ಮಾಡಿಕ್ಬೇಡಿ. ಅದೇ ಒಂದು ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಹಾಕಿ ಅನ್ನ ಮಾಡಿ ಒಂದು 25 ಬಾಳೆಹಣ್ಣು, 2 ತೆಂಗಿನಕಾಯಿ ಎಲ್ಲ ಒಡೆದು ಇಟ್ಟು ಪೂಜೆ ಮಾಡಬೇಕು. ಊದಿನ ಕಡ್ಡಿ ಎಲ್ಲ ಹಚ್ಚಿಬಿಟ್ಟು ಕರ್ಪೂರ, ಸಾಂಬ್ರಾಣಿ, ಗಂಧದ ಎಣ್ಣೆ ಅಥವಾ ಶ್ರೀಗಂಧದ ಎಣ್ಣೆ ಅಂತ ಹೇಳ್ತೀವಿ, ಅಥವಾ ಮಲ್ಲಿಗೆ ಹೂವು, ಇವುಗಳನ್ನೆಲ್ಲ ಇಟ್ಟು 2 ಕೋಳಿಗಳ್ನ ಕೂಡ ಇಟ್ಕೋಬೇಕು ನೀವು. ಇದನ್ನೆಲ್ಲ ಸಿದ್ಧಿ ಮಾಡ್ಕೋಬೇಕು, 2 ಕೋಳಿಗಳ್ನ ಇಟ್ಕೋಬೇಕು. ಈ ಒಂದು ಅಂದರೆ ಸೂರ್ಯ ಅಸ್ತದ ನಂತರ ಸೂರ್ಯ ಈ ಪಶ್ಚಿಮಕ್ಕೆ ಮುಳುಗ್ತಾನಲ್ವ, ಆ ದಿಕ್ಕಿನ ಕಡೆ ಮುಖ ಮಾಡ್ಕೊಂಡು ಕೂತ್ಕೋಬೇಕು. ಅಂದರೆ ಸೂರ್ಯ ಮುಳುಗೋ ಕಡೆ, ಯಾಕಂದ್ರೆ ನಿಮ್ಮ ಕೆಲವ್ರಿಗೆ ಪಶ್ಚಿಮ ಅಂತಂದರೆ ಯಾವ ಕಡೆ ಅಂತ ಕೇಳ್ತೀರಾ, ಸೂರ್ಯ ಮುಳುಗೋ ಕಡೆಗೆ ಪಶ್ಚಿಮ ಅಂತ ಹೇಳ್ತೀವಿ ನಾವು. ಮುಳುಗಿದ ಆ ಕಡೆ ಮುಖ ಮಾಡ್ಕೊಂಡು ಜಪ ಶುರು ಮಾಡ್ಕೋಬೇಕು, ಜಪನ ಆರಂಭ ಮಾಡಬೇಕು. ನಂತರ ಆಕಾಶದ ಕಡೆ ಮುಖ ಮಾಡಿಕೊಂಡು ಈ ಪೂಜೆನ ಮಾಡಬೇಕು. ಇದನ್ನು ಮರಿಬಾರ್ದು. ಆಕಾಶದ ಕಡೆ ಮೊದಲು ಮುಖ ತೋರಿಸ್ಕೊಂಡು ನೀವು ಅಲ್ಲಿ ಪೂಜೆ ಮಾಡಬೇಕಾಗುತ್ತೆ. ನಂತರ ನೀವು ಅಷ್ಟದಿಕ್ಪಾಲಕರು ಗೊತ್ತಲ್ವ, ಅಷ್ಟದಿಕ್ಪಾಲಕರನ್ನ ನೀವು ಪೂಜೆ ಮಾಡಬೇಕು. ನಂತರ 363 ಬಾರಿ ಮಂತ್ರ ಜಪ ಮುಗಿಯುತ್ತೋ ಆಗ ನಿಮಗೆ ಬೇತಾಳನು ಸಿದ್ಧಿ ಹಾಕ್ತಾನೆ, ಅಥವಾ ಪ್ರತ್ಯಕ್ಷವಾಗಿ ಆಕಾಶ ಮಾರ್ಗದಿಂದ ಬಂದು ನಿಮಗೆ ದರ್ಶ ಕೂಡ ಕೊಡ್ಬೋದು. ಅಂದರೆ ಮಾಡ್ಕೊಳ್ಳೋ ರೀತಿಲಿದೆ, ಮಾಡ್ಕೊಡ್ಬೋದು. ಆವಾಗ ನೀವು ಬಂದಾಗ ಏನು ಮಾಡ್ತೀರಾ, ಅದಕ್ಕೆ ಏನು ಮಾಡಿ ಇಕ್ಕಿರ್ತೀರಲ್ವ, ಹೋಳಿಗೆ, ಅನ್ನ ಇವೆಲ್ಲ ಇಟ್ಟಿರ್ತೀರ, ಅದನ್ನೆಲ್ಲ ಕೊಟ್ಟಬೇಕು. ಮತ್ತು ಈ ಕೋಳಿ ಎರಡು ತಂದು ಇಟ್ಕೊಂಡಿರ್ತೀರಲ್ವ, ಆ ಕೋಳಿನ ಅದಕ್ಕೆ ಆಹುತಿ ಹಾಕಿ ಕೊಡಬೇಕು. ಆವಾಗ ಆ ಬೇತಾಳ ನಿಮಗೆ ಸಂತುಷ್ಟನಾಗ್ತಾನೆ. ಅವಾಗ ನಿಮಗೆ ಕೇಳ್ತಾನೆ, ನಿನ್ಗೇನು ಬೇಕು ಕೇಳು ಅಂತ ಕೇಳ್ತಾನೆ. ಆಗ ನೀವು ಏನು ಮಾಡಬೇಕು, ನಿಮ್ಮ ಮನಸ್ಸಿನೊಳಗೆ ಏನು ಬೇಡಿಕೆ ಇದೆಯೋ ಅದನ್ನು ಕೇಳ್ಕೋಬೇಕು. ಅಂದರೆ ಏನೇನೋ ಕೆಟ್ಟ ಕೆಟ್ಟದನ್ನೆಲ್ಲ ಕೇಳ್ಕೊಳಕ್ಕೆ ಹೋಗಬೇಡಿ. ಆ ಥರ ಸಾಧನೆ ಮಾಡೋರು ಇದ್ದರೆ ಇದನ್ನು ಒಳ್ಳೆ ರೀತಿಯಾಗಿ ಕೇಳ್ಕೊಳ್ಳಿ. ಆವಾಗ ನಿಮ್ಗೇನು ಕೇಳಿದ್ರು ಆ ಬೇಡಿಕೆನ ಕೊಡ್ತಾನೆ. ಮತ್ತು ನಿಮಗೆ ನೆನೆಸಿದಾಗ ಬಂದು ಪ್ರತ್ಯಕ್ಷ ಆಗಿ ನಿಮ್ಗೆ ಈ ರೀತಿ ಕೆಲಸ ಮಾಡಬೇಕು ಅಂತ ಯಾವ ರೀತಿ ನಿಮಗೆ ಕೆಲಸ ಬೇಕೋ ಆ ರೀತೀಲಿ ಕೆಲಸ ಮಾಡಿಕೊಡ್ತಾನೆ. ಅಂದರೆ ಅವನು ಬಂದಾಗ ಕೆಲಸ ಪೂಜೆ ಎಲ್ಲ ಮಾಡಿಬಿಡ್ತೀರಾ ಸರಿ, ಆದರೆ ನಿಮಗೆ ಭಯ ಆಗ್ಬಿಡುತ್ತೆ. ಆ ಭಯ ಆಗುತ್ತೆ, ಆ ಭಯ ಪಡಬಾರ್ದು. ಈ ಮಂತ್ರ ಹೇಳ್ಕೊಂಡಿರ್ತೀರಲ್ವ, ಆ ಮಂತ್ರನ ನೀವು, ಆ ಮಂತ್ರ ನಾನು ಕೊನೆಯದಾಗಿ ತೋರಿಸ್ತೀನಿ, ಯಾಕೆಂದರೆ ಇದು ಜಾಸ್ತಿ ಲೆಂತ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಮಂತ್ರ ಒಂದು ಭಾಳ ದೊಡ್ಡದಿದೆ, ಹಾಗಾಗಿ ಇದನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹಾಕ್ತೀನಿ, ಅಥವಾ ಈಗಲೇ ಆದರೂ ಕೂಡ ಕೊಡ್ತೀನಿ. ಈ ಮಂತ್ರ ಭಾಳ ದೊಡ್ಡದಿದೆ, ಹಾಗಾಗಿ ನಿಮಗೆ ಮಂತ್ರ ನಾನು ಕೊಡ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಮಂತ್ರ ಇಷ್ಟಿದೆ, ಇನ್ನೂ ಸ್ವಲ್ಪ ಇರುತ್ತೆ, ಆದರೆ ಭಾಳ ದೊಡ್ಡದಿದೆ ಇದು. ಈ ಮಂತ್ರನ ನೀವು ಹೇಳ್ಕೋಬೇಕಾಗುತ್ತೆ. ಓಂ ಹ್ರಾಂ ಶ್ರೀಂ ಶ್ರೀ ಮುದಾಯ ವೇತಾಳ ಬೇಡಿದ ವರಗಳನ್ನು ಕೊಡುವ ಗಡಗಡನೆ ಗದ್ದಲಿಸುವ ಒಡವಡನೆ ಮಾತಾಡಿಸುವ ಸಿಡಸಿಡಿದು ಬೀಳುದು ಒಡಗುಡ ಕೋಳಿ ಕೊಂಬುವನು. ಈ ರೀತಿ ಬರುತ್ತೆ. ಇದನ್ನು ನಿಧಾನವಾಗಿ ಅಕ್ಷರಗಳು ಯಾವುದು ತಪ್ಪಿಲ್ಲದೆ ಸ್ಪಷ್ಟವಾಗಿ ಹೇಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಸುಮ್ಮನೆ ಏನೋ ಒಂದು ಕಾಟಾಚಾರ ಕೇಳಿ ಮತ್ತು ಅದನ್ನು ನಾನು ಮೊದಲೇ ಹೇಳಿದ್ದೀನಿ, ತೊಂದರೆ ತೊಗೋಬೇಡಿ. ನೀವು ತೊಂದರೆ ತೊಗೊಂಡ್ರೆ ಇದಕ್ಕೆ ಯಾರೂ ಜವಾಬ್ದಾರಲ್ಲ, ನಿಮಗೆ ನೀವೇ ಜವಾಬ್ದಾರಿಗಳಾಗ್ತೀರಾ. ಯಾಕೆಂದರೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತಂದರೆ ಅದು ನಿಮಗೆ ತೊಂದರೆ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ತಂಟೆಗೆ ಹೋಗಬೇಡಿ. ಏನಾದ್ರು ಗೊತ್ತಿದ್ದು ಇದು ಏನೋ ಮಾಡಿ ಅದು ನಿಮಗೆ ಸರಿಯಾಗಿ ಅರ್ಧ ಬರ್ಧ ಸರಿಯಾಗಿ ಯಾರೋ ಗುರುಗಳು ಸಿಕ್ಕರೆ ಆ ಗುರುಗಳು ಸಿಕ್ಕಿದ್ರು ಅರ್ಧ ಬರ್ಧ ಹೇಳಿ ಅದು ನಿಮಗೆ ಕೈಗೆಟಕದ ಹೋಗಿದ್ದು, ಯಾರಾದರೂ ಪೂರ್ತಿ ಕೊಟ್ಟರೆ ನಾವು ಮಾಡ್ತೀವಿ ಅನ್ನೋದಿದ್ರೆ ಮಾತ್ರ ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಅದೇ ರೀತಿ ಇನ್ನೂ ಸ್ವಲ್ಪ ಕೂಡ ಇದೆ, ಯಾಕೆ ಭಾಳ ದೊಡ್ಡದಿದು, ಇನ್ನೂ ಸ್ವಲ್ಪ ಇದೆ ನೋಡಿ ವೀಕ್ಷಕರೇ. ಇದು ಕೊನೆಯದಾಗಿ ಬರುತ್ತೆ, ಎಷ್ಟು ಇರುತ್ತೆ, ಯಾಕೆ ಭಾಳ ದೊಡ್ಡದಿದೆ. ಅದನ್ನು 336 ಬಾರಿ ನೀವು ಹೇಳ್ಕೋಬೇಕಾಗತ್ತೆ, ಸಿದ್ಧಿ ಮಾಡ್ಕೋಬೇಕಾಗತ್ತೆ. ಇದು ನಿಮ್ಮ ಕೈಲಿ ಸಾಧ್ಯ ಆದರೆ ನೋಡಿ, ವಿಷಯ ತಿಳ್ಕೊಂಡು ಸುಮ್ಮನಾಗಿ. ಯಾಕೆ ಇನ್ನೂ ಸಾಕಷ್ಟಿದೆ ವೇತಾಳನ ಒಂದು, ನೀವು ಅವನ್ನ ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು ಅಂದರೆ, ಯಾಕೆ ಸಾಕಷ್ಟು ಜನ ಇದನ್ನು ಮಾಡ್ಕೊಳ್ಳೋಕ್ಕಾಗದೆ ಸಾಕಷ್ಟು ಜನ ನಿಲ್ಲಿಸ್ಬಿಟ್ಟಿರೋರು ಕೂಡ ಇದ್ದಾರೆ. ನಾನು ವಿಷಯ ತಿಳ್ಕೊಳ್ಳಿ ಅನ್ನೋದು ಹೇಳ್ತಿದ್ದೀನಿ, ಅದನ್ನು ಮಿತಿ ಮೀರಿ ಮಾಡಿಕೊಂಡು ತೊಂದರೆಗೆ ತಗೊಳಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ತಿಳ್ಕೊಂಡು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸಬ್ಸ್ಕ್ರೈಬರ್ ಆಗಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.
ಇದ್ರ ಬಗ್ಗೆ ಏನಾದರೂ ಇದ್ದರೆ ಕಾಮೆಂಟ್ ಹಾಕಿ. ಯಾರೂ ಜಾಸ್ತಿ ಫೋನ್ಗಳು ಮಾಡಬೇಡಿ, ಕಾಮೆಂಟಲ್ಲಿ ಹಾಕಿ. ಕಾಮೆಂಟ್ ಬಾಕ್ಸಲ್ಲಿ ನಾನು ಓದಿ ನಿಮ್ಗೆ ಏನಾದ್ರು ಆನ್ಸರ್ ಇದ್ದರೆ ಅದು ಸರಿಯಾದ ಆನ್ಸರ್ ಕೊಡಬೇಕು ಅಂದರೆ ಕೊಡ್ತೀನಿ. ಸುಮ್ಮನೆ ತರಲೆಗಳ ಥರ ಆನ್ಸರ್ಗೆ ಹೇಳಿದ್ರೆ ನಾನು ಯಾವುದೇ ರೀತಿ ಆನ್ಸರ್ ಮಾಡಲ್ಲ ಅದಕ್ಕೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರು.